ಎಲ್ಲರಿಗೂ ನಮಸ್ಕಾರ. ಧ್ರುವತಾರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕನ್ನಡದ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ರವರ ಪುತ್ರಿ ಸಾನ್ವಿ ಸುದೀಪ್ ರವರು. ಇವರು ತಮ್ಮ ಬಾಲ್ಯವನ್ನ ಚಲನಚಿತ್ರ ತಾರೆಯರ ನಡುವೆ ಕಳೆದಿದ್ದಾರೆ. ಹಾಗೂ ಇತ್ತೀಚೆಗೆ ಅವರು ಸಿನಿಮಾದಲ್ಲಿ ಬಹಳಷ್ಟು ಅವರ ಸಿನಿಮಾ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಸಿನಿಮಾ ಬಿಡುಗಡೆ ಆಗಿರ್ಬೋದು, ಸಿನಿಮಾಗೆ ಸಂಬಂಧಪಟ್ಟಂತಹ ಈವೆಂಟ್ಗಳಲ್ಲಿ ಅತಿ ಹೆಚ್ಚುವಾಗಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೆ ಇವರಿಗೂ ಕೂಡ ಸಿನಿಮಾ ರಂಗದ ಮೇಲೆ ಆಸಕ್ತಿ ಇರುವುದಾಗಿ ಹೇಳ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಟಿಯಾಗುವಂತಹ ಭರವಸೆಯನ್ನು ಕೂಡ ಅಥವಾ ಆಸೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ. ಹಾಗೂ ಮತ್ತೊಂದು ವಿಷಯವನ್ನ ಕೂಡ ಅವರು ಇತ್ತೀಚಿನ ಸಂದರ್ಶನವೊಂದಲ್ಲಿ ಮಾತನಾಡಿದ್ದಾರೆ. ಆ ಒಂದು ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ, ಅವರಿಗೆ ಸಿನಿಮಾದ ಒಬ್ಬ ನಟನ ಮೇಲೆ ಅತಿ ಹೆಚ್ಚು ಕ್ರಶ್ ಆಗಿತ್ತು, ಬಹಳಷ್ಟು ಇಷ್ಟಪಟ್ಟಿದ್ರಂತೆ ಆ ನಟನನ್ನ. ಹಾಗೆ ಆ ನಟ ಮದುವೆ ಆದಂತ ಸಂದರ್ಭದಲ್ಲಿ ಈಕೆ ಬಹಳಷ್ಟು ಅತ್ತಿದ್ರು, ಡಿಪ್ರೆಷನ್ಗೆ ಹೋಗಿದ್ರು. ಯಾವ ಮಟ್ಟಿಗೆ ಅಂತಂದ್ರೆ ಅವರು ಮಾನಸಿಕವಾಗಿ ಅಸ್ವಸ್ಥರಾಗಿದ್ರಂತೆ, ಆ ರೀತಿ ಹೇಳ್ಕೊಂಡಿದ್ದಾರೆ ಸ್ವತಃ ಸಾನ್ವಿ ಸುದೀಪ್ ರವರು. ಈ ವಿಷಯ ತುಂಬಾ ಜನಕ್ಕೆ ಆಶ್ಚರ್ಯವನ್ನ ಉಂಟು ಮಾಡುತ್ತೆ. ಒಬ್ಬ ದೊಡ್ಡ ಸೆಲೆಬ್ರಿಟಿಯ ಮಗಳು ಕೂಡ ಕ್ರಶ್ಗೆ ಒಳಪಟ್ಟಿದ್ದಾರೆ. ಹಾಗೆ ಆಕೆಗೆ ಆ ಒಬ್ಬ ನಟನ ಮೇಲೆ ಪ್ರೀತಿ ಆಗಿದೆ. ಆದ್ರೆ ಆ ಪ್ರೀತಿ ಅಥವಾ ಕ್ರಶ್ ಸಾಧ್ಯ ಆಗದೆ ಇದ್ದಾಗ ಆಕೆ ತನ್ನ ಮಾನಸಿಕ ಸ್ಥಿಮಿತವನ್ನ ಕಳ್ಕೊಂಡಿದ್ರು, ಅಸ್ವಸ್ಥರಾಗಿದ್ರು, ಅತ್ತಿದ್ರು ಅನ್ನುವಂತ ವಿಷಯವನ್ನ ಕೇಳಿ ಬಹಳಷ್ಟು ಜನರು ಕೂಡ ಶಾಕ್ ಆಗಿರ್ತಾರೆ. ಹಾಗಾದ್ರೆ ಅವರು ಇಷ್ಟಪಟ್ಟಂತಹ, ಅವರ ಕ್ರಶ್ ಆಗಿದ್ದಂತಹ ಹೀರೋ ಯಾರು ಅನ್ನೋದ್ರ ಕಂಪ್ಲೀಟ್ ಡೀಟೇಲ್ಸ್ ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಧ್ರುವತಾರೆ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ಸ್ನೇಹಿತರೆ, ಇತ್ತೀಚಿನ ಸಂದರ್ಶನವೊಂದರಲ್ಲಿ ಸಾನ್ವಿ ಸುದೀಪ್ ರವರು ತಮ್ಮ ಬಹುಕಾಲದ ಕ್ರಶ್ ಅಂತ ಹೇಳಿ ಒಬ್ಬ ಹೀರೋನ ಹೇಳಿದ್ದಾರೆ. ಹಾಗೆ ಅವರಿಗೆ ಬಹಳ ಇಷ್ಟಪಡುವಂತಹ ನಟ ಅಂತಂದ್ರೆ ಅಲ್ಲು ಅರ್ಜುನ್. ಅವರನ್ನ ಹೊರತುಪಡಿಸಿದ್ರೆ ಅವರು ತುಂಬಾ ದೀರ್ಘಕಾಲದಿಂದ ಇಷ್ಟಪಡ್ತಿದ್ದಂತಹ ಸೆಲೆಬ್ರಿಟಿ ಕ್ರಶ್ ಅಂದ್ರೆ ಅದು ಸಿದ್ಧಾರ್ಥ್ ಮಲ್ಹೋತ್ರಾ, ಬಾಲಿವುಡ್ನ ಚಿತ್ರನಟ ಅಂತ ಹೇಳಿ ಬಹಿರಂಗಪಡಿಸಿದ್ದಾರೆ. ಸಿದ್ಧಾರ್ಥ್ ಮಲ್ಹೋತ್ರಾ ಬಗ್ಗೆ ತಮಗೆ ಬಹಳಷ್ಟು ಹುಚ್ಚಿತ್ತು, ಅವರ ಸಿನಿಮಾಗಳ ಬಗ್ಗೆ ಅತಿ ಹೆಚ್ಚು ಪ್ರೀತಿಯನ್ನು ಬೆಳೆಸ್ಕೊಂಡಿದ್ರು. ಹಾಗೆ ಅವರು ಮದುವೆ ಆದಂತ ಸಂದರ್ಭದಲ್ಲಿ ಬಹಳಷ್ಟು ಅತ್ತು ಡಿಪ್ರೆಷನ್ಗೆ ಕೂಡ ಹೋಗಿದ್ದಾಗೆ ಆಕೆ ಹೇಳ್ಕೊಂಡಿದ್ದಾರೆ ಸಾನ್ವಿ ಅವರು. ಹಾಗೆ ಸಿದ್ಧಾರ್ಥ್ ಮಲ್ಹೋತ್ರಾ ಅವರ ನಟನೆ ಎಲ್ಲರಿಗೂ ಇಷ್ಟ. ಬಾಲಿವುಡ್ನ ಸುರಸುಂದರಾಂಗ ನಟ ಅಂತಾನೆ ಹೇಳ್ಬೋದು ಸಿದ್ಧಾರ್ಥ್ ಅವರನ್ನ. 2012ರಲ್ಲಿ ಕರಣ್ ಜೋಹರ್ ಅವರ ಸ್ಟೂಡೆಂಟ್ ಆಫ್ the year ಸಿನಿಮಾದಲ್ಲಿ ಸಿದ್ಧಾರ್ಥ್ ರವರು ಮೊಟ್ಟ ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ರು. ಆ ಒಂದು ಸಿನಿಮಾ ನೋಡಿ ಸಾನ್ವಿ ಅವರಿಗೆ ಬಹಳಷ್ಟು ಕ್ರಶ್ ಆಗಿತ್ತಂತೆ. ಅವರ ಡ್ರೀಮ್ ಹೀರೋ ಹೀಗೆ ಇರಬೇಕು ಅಂತ ಕಲ್ಪಿಸ್ಕೊಂಡಿದ್ರಲ್ಲ, ಅದೇ ರೀತಿ ಸಿದ್ಧಾರ್ಥ್ ಮಲ್ಹೋತ್ರಾ ಅವರು ಇದ್ರು. ಆದರೆ ಸಿದ್ಧಾರ್ಥ್ 2023ರಲ್ಲಿ ಕಿಯಾರಾ ಅಡ್ವಾಣಿ ಅವರನ್ನ ಮದುವೆ ಆಗ್ತಾರೆ. ಯಾರು ಈ ಕಿಯಾರಾ ಅಡ್ವಾಣಿ ಅಂತ ನಿಮ್ಮೆಲ್ರಿಗೂ ಕೂಡ ಈಗಾಗ್ಲೇ ಪರಿಚಯ ಇರುತ್ತೆ. ಈಕೆ ನಮ್ಮ ಕನ್ನಡದ ಸ್ಟಾರ್ ನಟ ಆಗಿರುವಂತ ಯಶ್ ರವರ ಟಾಕ್ಸಿಕ್ ಸಿನಿಮಾದ ನಾಯಕ ನಟಿ. ಹೌದು, ಟಾಕ್ಸಿಕ್ ಸಿನಿಮಾದ ಹೀರೋಯಿನ್ ಈ ಕಿಯಾರಾ ಅಡ್ವಾಣಿ. ಇವರು ಸಿದ್ಧಾರ್ಥ್ ಮಲ್ಹೋತ್ರಾ ಅವರ ಪತ್ನಿ. ಇವರು ಮದುವೆ ಆದ ಮೇಲೆ ಅವರನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಕೂಡ ಅವರು ಅನ್ಫಾಲೋ ಮಾಡಿದ್ರಂತೆ. ಹಾಗೆ ಸಾನ್ವಿ ಅವರಿಗೆ ಬಹಳಷ್ಟು ಬೇಜಾರಾಗಿತ್ತು, ಅತ್ತಿದ್ರು, ಹಾಗೆ ಅವರು ಡಿಪ್ರೆಷನ್ಗೂ ಕೂಡ ಹೋಗಿದ್ದಾಗಿ ಹೇಳ್ಕೊಂಡಿದ್ದಾರೆ. ಹಾಗೆ ಸಾಮಾಜಿಕ ಜಾಲತಾಣದ ಖಾತೆಯಲ್ಲಿ ಸ್ಟೋರಿಯಲ್ಲಿ ಕೂಡ ಅವರು ಮೀಮ್ಸ್ ಅನ್ನ ಪೋಸ್ಟ್ ಮಾಡಿದ್ರಂತೆ. ಹಾಗೂ ಅವರ ಖಾತೆಯಲ್ಲಿ ಸಿದ್ಧಾರ್ಥ್ ಮದುವೆಗೆ ಮುನ್ನ ಅವರ ಎಲ್ಲ ಚಿತ್ರಗಳನ್ನು ಕೂಡ, ಪೋಸ್ಟರ್ಗಳನ್ನ ಕೂಡ ಅವರು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಂಚ್ಕೊಳ್ತಾ ಇದ್ರಂತೆ, ಹೈಲೈಟ್ಸ್ ನಲ್ಲಿ ಉಳಿಸ್ಕೊಳ್ತಾ ಇದ್ರಂತೆ. ಹಾಗೆ ಆತನ ಪ್ರೊಫೈಲ್ ಅಂದ್ರೆ ಆಕೆಯ ಪ್ರೊಫೈಲ್ ನಲ್ಲಿ 700ಕ್ಕೂ ಹೆಚ್ಚು ಕತೆಗಳು ಸಿದ್ಧಾರ್ಥ್ ಮಲ್ಹೋತ್ರಾ ಅವರ ಪೋಸ್ಟ್ಗಳಿಂದ ತುಂಬಿತ್ತಂತೆ. ಆದ್ರೆ ಅವರ ಮದುವೆಯ ನಂತರ ಆ ಎಲ್ಲ ಒಂದು ಫೋಟೋಸ್ ಅನ್ನು ಕೂಡ ಡಿಲೀಟ್ ಮಾಡಿದ್ದಾಗಿ ತಿಳಿಸಿದ್ದಾರೆ. ಪ್ರತಿ ಹೈಲೈಟ್ ನಲ್ಲಿ 100 ಕತೆಗಳು ಇದ್ವು, ನನ್ನ ಪ್ರೊಫೈಲ್ ನಲ್ಲಿ 7 ಹೈಲೈಟ್ಸ್ ಗಳು ಸಿದ್ಧಾರ್ಥ್ನ ಚಿತ್ರಗಳಿಂದ ಕೂಡಿದ್ವು ಅಂತ ಹೇಳಿದ್ರು. ಆದ್ರೆ ಮದುವೆ ಆದ ಬಳಿಕ ಅವೆಲ್ಲವನ್ನು ಕೂಡ ನಾನು ಡಿಲೀಟ್ ಮಾಡಿದ್ದೇನೆ ಅಂತ ಹೇಳಿ ಆಕೆ ಬೇಜಾರನ್ನ ವ್ಯಕ್ತಪಡಿಸಿದ್ರು. ಹಾಗೆ ತಾನು ನಟಿಯಾದ್ರೆ ಅವನು ನನ್ನ ಪ್ರೊಫೈಲ್ ಪರಿಶೀಲಿಸಿದ್ರೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ತಾನು ಅದನ್ನೆಲ್ಲನೂ ಕೂಡ ಡಿಲೀಟ್ ಮಾಡಿದ್ದಾಗಿ ಹೇಳ್ಕೊಂಡಿದ್ದಾರೆ ಸಾನ್ವಿ ಸುದೀಪ್ ರವರು. ಅತಿ ದೊಡ್ಡ ನಾಯಕ ನಟನ ಮಗಳು ಒಂದು ಕ್ರಶ್ಗೆ ಒಳಪಡುವುದು, ಹಾಗೆ ಆ ಕ್ರಶ್ನಿಂದ ಬಹಳಷ್ಟು ವೇರಿಯೇಷನ್ಸ್ ಆಗೋದು, ಹಾಗೆ ಅವರ ಫ್ರೆಂಡ್ಸ್ ಕೂಡ ಅವ್ರಿಗೆ ಬಹಳಷ್ಟು ಕಿಟ್ಲೆಯನ್ನ ಮಾಡಿದ್ರಂತೆ. ಅವರ ನೆಚ್ಚಿನ ನಟ ಮದುವೆ ಆಗುವಂತ ಸಂದರ್ಭದಲ್ಲಿ ಈಕೆಯನ್ನ ಸಂತೈಸಿದ್ರಂತೆ, ಸಂತೈಸುವಂತಹ ಮೆಸೇಜಸ್ನು ಕೂಡ ಕಳಿಸ್ತಾ ಇದ್ರಂತೆ. ಈ ರೀತಿಯಾಗಿ ಹೇಳ್ಕೊಂಡಿದ್ದಾರೆ. ಅಂದ್ಹಾಗೆ ಇದಕ್ಕೂ ಮುನ್ನ ಅಂದ್ರೆ ಈ ಸಾನ್ವಿ ಶ್ರೀನಿವಾಸ್ ಈ ವಿಷಯ, ಸಾರಿ, ಸಾನ್ವಿ ಸುದೀಪ್ ರವರು ಈ ವಿಷಯವನ್ನ ಹೇಳ್ಕೊಳ್ಳೋದಕ್ಕೂ ಮೊದಲು ಕನ್ನಡದ ಟ್ಯಾಲೆಂಟೆಡ್ ಹಾಗೂ ಇಡೀ ಭಾರತೀಯ ಚಿತ್ರರಂಗದ ಟ್ಯಾಲೆಂಟೆಡ್ ಡೈರೆಕ್ಟರ್ ಆಗಿರುವಂತಹ ಎಸ್ ಎಸ್ ರಾಜಮೌಳಿ ಅವರು ತಮ್ಮ ಮಗಳಿಗೆ ಸಿದ್ಧಾರ್ಥ್ ಮಲ್ಹೋತ್ರಾ ಅವರ ಮೇಲೆ ಪ್ರೀತಿ ಇದೆ ಅಂತ ಕೂಡ ಹೇಳ್ಕೊಂಡಿದ್ರು. ರಾಜಮೌಳಿರವರ ಮಗಳು ಕೂಡ ಸಿದ್ಧಾರ್ಥ್ ಮಲ್ಹೋತ್ರಾರವರ ಏನು ಅಂದಕ್ಕೆ ಚಂದಕ್ಕೆ ನಟನೆಗೆ ಮಾರು ಹೋಗಿದ್ರು, ಅವರನ್ನ ಪ್ರೀತಿಯಲ್ಲಿ ಬಲೆಯಲ್ಲಿ ಬಿದ್ದಿದ್ರಂತೆ. ಆದ್ರೆ ಸಿದ್ಧಾರ್ಥ್ ಮಲ್ಹೋತ್ರಾ ಇವರ ಆರ ಕೈಗೂ ಸಿಗದೆ ಕಿಯಾರಾ ಅಡ್ವಾಣಿಯವರ ಕೈನ ಹಿಡಿದಿದ್ರು. ಇನ್ನು ಇದೀಗ ಪರಮ ಸುಂದರಿ ಅನ್ನುವಂತ ಸಿನಿಮಾ ಕೂಡ ಬರ್ತಾ ಇದೆ. 2025 ಜುಲೈನಲ್ಲಿ ಜಾನ್ವಿ ಕಪೂರ್ ಜೊತೆ ನಟಿಸಿರುವಂತಹ ಸಿನಿಮಾ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿದ್ರು. ವಿಷಯ ಏನೇ ಇರ್ಲಿ, ಅವರು ನಮ್ಮ ಕನ್ನಡ ಚಿತ್ರರಂಗದ ದೊಡ್ಡ ನಟನ ಮಗಳು ಬಾಲಿವುಡ್ ನಟನನ್ನ ಇಷ್ಟಪಟ್ಟಿದ್ದು ಅಥವಾ ಆತನ ಮೇಲೆ ಕ್ರಶ್ ಆಗಿದ್ದು, ಅದು ಸಾಧ್ಯ ಆಗದೆ ಹೋಗಿದ್ದು ನಮಗೂ ಕೂಡ ಏನು ಒಂದ್ ರೀತಿಯಾದಂತಹ ಆಭಾಸ ಅಂತಾನೆ ಹೇಳ್ಬೋದು. ಕ್ರಶ್ ಯಾರ ಮೇಲೆ ಆಗುತ್ತೆ, ಪ್ರೀತಿ ಯಾರ ಮೇಲೆ ಹುಟ್ಟುತ್ತೆ ಅಥವಾ ಯಾರನ್ನ ಸೇರುತ್ತೆ ಅಂತ ಯಾರು ಕೂಡ ಹೇಳೋದಕ್ಕಾಗಲ್ಲ. ಅದು ಮನಸ್ಸಿನಿಂದ ಬರುತ್ತೆ, ಕೊನೆಗೆ ಮನಸ್ಸನ್ನೇ ಸೇರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, Dhruvathare channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.